Sullia ಅಧ್ಯಕ್ಷತೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷತೆ ವಿಚಾರ.
ಹೌದು
ನೀವು Sullia ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ರಾಧಾಕೃಷ್ಣ ಬಳ್ಳೂರವರು ನೇಮಕ ಆದ್ದು, ಅದಕ್ಕೆ KPC ಅಧ್ಯಕ್ಷರು ಅವರದ್ದೇ ಆದೇಶಕ್ಕೆ ಅಧ್ಯಕ್ಷರೇ ತಡೆ ಕೊಟ್ಟದ್ದು ತಾತ್ಕಾಲಿಕವಾಗಿ.
ಹೌದು,
ಅದು ನೀವು ತಿಳ್ಕೊಂಡದ್ದು. ಕಳೆದ ಸರ್ತಿ ಕೂಡ ನಾವು ಅದರ ಬಗ್ಗೆ ಚರ್ಚೆ ಮಾಡಿದ್ವಿ. ಆ ತಡೆ ಕೊಟ್ಟ ನಂತರ ಮತ್ತೆ ಪುನಃ ಯಾರೀಗ ಆಯ್ಕೆಯಾಗಿದ್ದಾರೋ ಅವರ ಕಡೆಯಿಂದ ಕೂಡ KPCCಗೆ ಅಹವಾಲುಗಳು ಹೋದಾಗ KPCCಯಿಂದ ಇಬ್ಬರು ವೀಕ್ಷಕರನ್ನು ಕಳಿಸಿಕೊಟ್ಟಿದ್ದರು. ಮೊನ್ನೆ ಮಾರ್ಚ್ 1ನೇ ತಾರೀಕಿಗೆ ಶನಿವಾರ ದಿನ ಮಂಗಳೂರಲ್ಲಿ ನಮ್ಮ ಇವರ ಕಾಂಗ್ರೆಸ್ನ ಕಚೇರಿಯಲ್ಲಿ ಇವರ ಸಭೆ ನಡೆದಿತ್ತು.
ಕಚೇರಿಯಲ್ಲಿ. ಹೌದು
ವೀಕ್ಷಕರು ಬಂದು VR Sudarshan ವಿಧಾನ ಪರಿಷತ್ತಿನ ಸದಸ್ಯ ಸಭಾಪತಿಯಾಗಿ ಹಿಂದೆ ಕೆಲಸ ಮಾಡಿದಂಥವರು, ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥವರು, VR ಸಭಾಪತಿ, ಮತ್ತು ಈಗ ವಿಧಾನ ಪರಿಷತ್ ಸದಸ್ಯರಾಗಿರುವಂಥವರು ನಾರಾಯಣಸ್ವಾಮಿ, ಇಬ್ಬರು ವೀಕ್ಷಕರಾಗಿ ಮಂಗಳೂರಿಗೆ ಬಂದಿದ್ದರು. ನೋಡಿ, ಇಲ್ಲಿ ಅಲ್ಲಿ ಸಭೆ ಕರೆದು ಈಗ VR Sudarshan ಮಾತಾಡ್ತಿರುವುದನ್ನು ನೋಡ್ತಾ ಇದ್ದೀರಿ.
ಹೌದು,
ಅಲ್ಲಿ ಸಭೆಗೆ ನೋಡಿ ಇಷ್ಟು ಜನ ಸೇರಿದ್ದಾರೆ, ಸುಮಾರು 200ರಷ್ಟು ಜನ ಸುಳ್ಯದಿಂದ ಹೋದವರು ಸಭೆಯಲ್ಲಿ.
ಸುಳ್ಯದಿಂದ ಹೋಗಿದ್ದಾರೆ. ಹೌದು ಹೌದು, ಹ್ಞೂ,
ಈ ಒಮ್ಮೊಮ್ಮೆ ಇಲ್ಲಿ ಸುಳ್ಯದಲ್ಲಿ ಕಾರ್ಯಕರ್ತರ ಸಭೆ ನಡೆಯುವಾಗಲೂ ಇಷ್ಟು ಜನ ಭಾಗವಹಿಸುವುದಿಲ್ಲ.
ಹೌದು ಹೌದು ಹೌದು, ಹ್ಞೂ,
ಆದರೆ ಮೊನ್ನೆ ಮಂಗಳೂರಿಗೆ ಈ ವಿಚಾರದ ಬಗ್ಗೆ ವೀಕ್ಷಕರು ಬರ್ತಾರೆ ಅಂತ ಆಗುವಾಗ ಎಲ್ಲ ನಾಯಕರುಗಳು, ಗ್ರಾಮ ಗ್ರಾಮದಿಂದ ಕಮಿಟಿಯವರೆಲ್ಲ ಅಲ್ಲಿ ಹೋಗಿದ್ದಾರೆ. ಸುಮಾರು 200ರಷ್ಟು ಜನ ಅಲ್ಲಿ ಇದ್ದರು. ನಾವು PC ಜಯರಾಮರವರನ್ನು ಸಂಪರ್ಕ ಮಾಡಿದರೆ ಏನು ಮುಂದಕ್ಕೆ ಆಗ್ತದೆ ಅಂತ ಕೇಳುವಂತಿದ್ದೆ. PC ಜಯರಾಮರ ಸಂಪರ್ಕ ಲಭ್ಯ ಆಗ್ತಿದ್ದಾರಾ
ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅವರು, not reachable ಇದ್ದಾರೆ ಅಂತ.
ಈಗ? ಅದಕ್ಕೆ ಈಗ ಅವರು PC ಜಯರಾಮರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ.
ಹೌದು,
ರಾಧಾಕೃಷ್ಣ ಬಳ್ಳೂರವರ ನೇಮಕಕ್ಕೆ ಈಗ ತಾತ್ಕಾಲಿಕ ತಡೆ ಬಂದಿರುವುದರಿಂದ ಅವರು ಅಧ್ಯಕ್ಷತೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸಲು ಸಾಧ್ಯ ಇಲ್ಲ. PC ಜಯರಾಮರು ಈಗ ಕಾರ್ಯನಿರ್ವಹಿಸ್ತಿದ್ದಾರೆ. ಅದರಿಂದ ಈ ಮುಂದಕ್ಕೆ ಏನಾಗ್ತದೆ, ಈಗ PC ಜಯರಾಮರು ಕೂಡ ಇವರ ನೇಮಕ ವಿಧಾನ ಸರಿಯಲ್ಲ ಅಂತ ಅರ್ಜಿ ಬರೆದವರಲ್ಲಿ, ಸಹಿ ಹಾಕಿದವರಲ್ಲಿ PC ಜಯರಾಮರು ಕೂಡ ಇದ್ದಾರೆ. ಆದ್ದರಿಂದ ಅವರೊಟ್ಟಿಗೆ ಅದರ ವಿವರ ತಿಳ್ಕೊಳ್ಬೇಕು ನಮಗಿತ್ತು. ಈಗ VP ನಮ್ಮ ವೀಕ್ಷಕರ ವರದಿ ಅದು KPCCಗೆ ಹೋಗಿದೆ. KPCCಯಿಂದ ಈಗ ಬಜೆಟ್ ಅಧಿವೇಶನ ಆರಂಭ ಆಗಿರುವುದರಿಂದ ಅದೆಲ್ಲ ಮುಗಿದ ನಂತರ ಏನಾದರೂ ಬರ್ಬೋದು ಅಂತ ಅನಿಸ್ತದೆ. ಬಂದ ಒಂದು ವೇಳೆ ರಾಧಾಕೃಷ್ಣ ಬಳ್ಳೂರವರನ್ನೇ ಮತ್ತೆ ಅಧ್ಯಕ್ಷರಾಗಿ ಮುಂದುವರಿಸ್ತಾರೋ ಅಥವಾ ಬೇರೆಯವರನ್ನು ಮಾಡ್ತಾರೋ ಅಂತ ಗೊತ್ತಿಲ್ಲ.
ಬೇರೆಯವರನ್ನು ಮಾಡ್ತಾರೆ. ಹೌದು,
ಈಗ ಹಿರಿಯ ಕಾಂಗ್ರೆಸ್ಸಿಗರೆಲ್ಲ ಧನಂಜಯ ಅಡ್ಪಂಗಾಯರ ಮನೆಯಲ್ಲಿ ಸೇರಿ ಮೊನ್ನೆ 26ನೇ ತಾರೀಕಿಗೆ ಧನಂಜಯ ಅಡ್ಪಂಗಾಯರ ಮನೆಯಲ್ಲಿ ಸೇರಿ ಚರ್ಚೆ ಮಾಡಿದ್ದಾರೆ.
ಹ್ಞೂ, ಹೌದು ಹೌದು,
ಚರ್ಚೆ ಮಾಡುವಾಗ ಇವರನ್ನು ಸೋಮಶೇಖರ ಕೊಯಿಂಗಾಜೆಯವರನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರಂತೆ.
ಸೋಮಶೇಖರ ಕೊಯ್ಯಿಂಗಾಜೆ. ಹೌದು ಹೌದು, ಹ್ಞೂ
ಸೋಮಶೇಖರ ಕೊಯಿಂಗಾಜೆಯವರು ಪ್ರಾರಂಭದಲ್ಲಿ ಒಪ್ಪದೇ ಇದ್ದರೂ ಕೂಡ ಮತ್ತು ಇವರೆಲ್ಲ ಒತ್ತಡಕ್ಕೆ ಒಪ್ಪಿದ್ದಾರೆ ಅನ್ನೋದು ಮಾಹಿತಿ ಇದೆ.
ಹ್ಞೂ,
ಆದರೆ ಈ ಸಭೆ ಮುಗಿಸಿ ನಾವು ಕೂಡ ಮೊನ್ನೆ ವರದಿ ಮಾಡಿದ್ವಿ ಪತ್ರಿಕೆಯಲ್ಲಿ ಕೂಡ.
ಹೌದು,
ಆ ನಂತರ ಸಭೆಯಲ್ಲಿ ಭಾಗವಹಿಸಿದಂಥ ಜಯಪ್ರಕಾಶ್ ರೈ ಅವರು, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರು ನಮ್ಮೊಟ್ಟಿಗೆ ಹೇಳಿದರು, ನಾನು ಭಾಗವಹಿಸಿದ್ದು ನಿಜ, ಆದರೆ ಬೇರೆಯವರನ್ನು ಈಗ ಸೋಮಶೇಖರ ಕೊಯಿಂಗಾಜೆಯವರನ್ನು ಮಾಡಬೇಕು ಅನ್ನೋದಕ್ಕೆ ನನ್ನ ಸಹಮತಿ ಇರಲಿಲ್ಲ.
ಹ್ಞೂ ಹ್ಞೂ
ನಾನು ಅದನ್ನು ನೀವು ಈಗ ಇಂತಹ ಒಂದು ಭಿನ್ನಮತದ ವಿಚಾರ ಏನಿದೆ ಅದರಲ್ಲಿ ನಾನು ಕೂಡ ಒಬ್ಬ ಸಂತ್ರಸ್ತ, ನಾನು ಅಧ್ಯಕ್ಷನಾಗಿ ಆದಾಗ ಕೂಡ ನನಗೆ ಅಸಹಕಾರ ಕೊಟ್ಟಂಥ ನಿದರ್ಶನಗಳಿವೆ.
ಹ್ಞೂ
ಅದರಿಂದಾಗಿ KPCCಯಿಂದ ಏನು ಆದೇಶ ಬಂದಿದೆ ಅದನ್ನು ಒಪ್ಪಿಕೊಂಡು ಕೆಲಸ ಮಾಡಿಸೋದು ಒಳ್ಳೆಯದು, ಮಾಡೋದು ಒಳ್ಳೆಯದು ಅನ್ನೋದು ಅಭಿಪ್ರಾಯವನ್ನು ನಾನು ಹೇಳಿದ್ದೇನೆ ಅನ್ನೋ ಮಾತನ್ನು ಅವರು ಹೇಳಿದರು.
ಹ್ಞೂ, ಹಾಂ,
ಹೀಗೆ ಅಲ್ಲಿ ಯಾವುದು ನಿಘಂಟಾಗಲಿಲ್ಲ ಅಂತ ಹೇಳಿದರು ಅವರು.
ಹ್ಞೂ ಹ್ಞೂ
ಸೋಮಶೇಖರನ್ನೇ ಮಾಡಬೇಕು ಅಂತ ನಿಘಂಟೇನು ಆಗಲಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅದು ಈಗ ಏನಾಗ್ತದೆ ನಾಡ್ದು ಈಗ KPSCಯಿಂದ ಇನ್ನು ಒಂದು ವಾರದ ಒಳಗೆ KPSC ಏನಾದರೂ ಒಂದು ಆದೇಶ ಬಾರದೇ ಇರಲಿಕ್ಕಿಲ್ಲ.
ಹೌದು ಹೌದು.
ಇವರನ್ನೇ ನೇಮಕ ಮಾಡ್ತಾರೋ ಮತ್ತು ಮುಂದುವರಿಸ್ತಾರೋ ಅಥವಾ ಹೊಸದಾಗಿ ಯಾರನ್ನು ಮಾಡ್ತಾರೋ ಅಂತ ನಾವು ಕಾದು ನೋಡಬೇಕು.
ಅಥವಾ ಹೊಸತಾಗಿ ಯಾರನ್ನಾದರೂ ಮಾಡ್ತಾರೆ. ಹೌದು ಹೌದು ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.